ಎಚ್ ಡಿ ಕೋಟೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವಿನೂತನ ಕಿಲ್ಕಾರಿ ಕಾರ್ಯಕ್ರಮದ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ ತಾಯಂದಿರು. ಡಾಕ್ಟರ್ ರವಿಕುಮಾರ್ ಟಿ, ತಾಲೂಕು ಆರೋಗ್ಯ ಅಧಿಕಾರಿಯವರು ಹಾಗೂ ತಾಲೂಕು ಮೇಲ್ವಿಚಾರಣೆಯ ತಂಡದವರು ಎಚ್ ಡಿ ಕೋಟೆ ತಾಲೂಕು ಕೆ ಬೆಳ್ಳತ್ತೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮದ ಬಗ್ಗೆ ಪರಿಶೀಲನೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮವಾದ ತಾಯಿ ಮಕ್ಕಳ ಆರೋಗ್ಯ ಬಗ್ಗೆ ಪರಿಹಾರಕ್ಕಾಗಿ ಕಿಲ್ಕಾರಿ ಕಾರ್ಯಕ್ರಮದ ಬಗ್ಗೆ ನೆರೆದಿದ್ದ ತಾಯಂದಿರದಲ್ಲಿ ಅರಿವಿನ ಬಗ್ಗೆ ಪ್ರಶ್ನೆ ಮಾಡಲಾಗಿ ಶ್ರೀಮತಿ ಸುಮಂಗಳ ಅಡಲ್ಲಿ ಗ್ರಾಮದ ಹೆಣ್ಣು ಮಗಳು ಕಿಲ್ಕಾರಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಅಭಿನಂದನೆಗಳನ್ನ ಸಲ್ಲಿಸಿದರು. ಕಿಲ್ಕರಿಯ one six double zero one zero three double six zero ಈ ಸಂಖ್ಯೆಯಿಂದ ಎಲ್ಲಾ ಗರ್ಭಿಣಿಯರು ಮತ್ತು ಬಾಣಂತಿಯರು ಹಾಗೂ ಮಕ್ಕಳಿಗೆ ಸಂಪೂರ್ಣ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ನೀಡಲಾಗುತ್ತಿದೆ. ಇವರಿಗೆ ತಾಲೂಕು ಆರೋಗ್ಯ ಅಧಿಕಾರಿಗಳ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ನಂತರ ಆಸ್ಪತ್ರೆಯ ಹಾಜರಾತಿ, ಶುಚಿತ್ವ, ದಾಖಲಾತಿ ನಿರ್ವಹಣೆ, ಆಶಾ ಕಾರ್ಯ ಚಟುವಟಿಕೆಗಳ ಬಗ್ಗೆ, ಕಾಯಕಲ್ಪದ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸುರಕ್ಷತಾ ಅಧಿಕಾರಿಯಾದ ಶ್ರೀಮತಿ ಮಂಜುಳಾ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಮೇಲ್ವಿಚಾರಕಿಯರು ಆಸಿಮಾ ಸುಲ್ತಾನ್ ಹಾಗೂ ಹಿರಿಯ ಆರೋಗ್ಯ ಮೇಲ್ವಿಚಾರಕರಾದ ಶರಣಪ್ಪ, ಆಶಾ ಕಾರ್ಯಕರ್ತೆಯರು, ಗರ್ಭಿಣಿಯರು ಮತ್ತು ಬಾಣಂತಿಯರು, ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್ ಎಡತೋರಿ, TV eleven Kannada, H D Kote.
ಹೇಳಿ.
ನಾನು ಎಷ್ಟೇ
ನಮಸ್ತೆ, ನನ್ನ ಹೆಸರು ಶುಭಾ ಹರೀಶ್ ಅಂತ, ಸುಮಾ ಮಂಗಳ ಅಂತ. ನನಗೆ ಕಿಲ್ಕಾರಿ ಕಾರ್ಯಕ್ರಮ ತುಂಬ ಇಷ್ಟ ಆಗಿದೆ. ಗೌರ್ಮೆಂಟಿಂದ ಇದೊಂದು ನಮಗೆ ಏನು ಆಪರ್ಚುನಿಟಿ is good. ಅದ್ರ ಬಗ್ಗೆ ಹೇಳೋದಾದರೆ, ಮಕ್ಕಳನ್ನ ಏ ಯಾವ ರೀತಿ ಪ್ರೆಗ್ನೆಂಟಿಂದ ಮಕ್ಕಳ ತನಕನೂ ಯಾವ ರೀತಿ ನಮ್ಮ ಆರೋಗ್ಯ ಆಗಲಿ, ಮಗು ಆರೋಗ್ಯ ಆಗಲಿ ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ರೀತಿ ಮೇನ್ಲಿ ನೀಟ್ನೆಸ್, ಕ್ಲೀನ್ನೆಸ್ ಅಂತ ಏನು ಹೇಳ್ತೀವಿ, ಎಲ್ಲರ ಬಗ್ಗೆ ಎಲ್ಲದ್ರ ಬಗ್ಗೆನೂ ಸಂಕ್ಷಿಪ್ತವಾಗಿ ಹೇಳ್ಕೊಡೋವಂಥ ಒಂದು ಕಾರ್ಯಕ್ರಮ.
ಆ, ಇವ ಇವತ್ತು ಕೆ ಬೆಳ್ತೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಾನು ಚುಚ್ಚುಮದ್ದಿನ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿಗೆ ಬಂದೆ.
ಸುಮಾ ಮಂಗಳ ಗಂಡನ ಮನೆ ಹೆಂಗ್ ಬೆಳೀತು?
ಇಲ್ಲಿ ಹಲವಾರು ತಾಯಂದಿರು ತಮ್ಮ ಮಕ್ಕಳಿಗೆ ಚುಚ್ಚುಮದ್ದು ಹಾಕ್ಸ್ಲಿಕ್ಕೆ ಬಂದಿದ್ದಾರೆ. ಸೊ ಈ ಚುಚ್ಚುಮದ್ದು ಸಂದರ್ಭದಲ್ಲಿ ಈ ಕಿಲ್ಕಾರಿ ಬಗ್ಗೆ ಏನು ಮಾಹಿತಿ ಇದೆ ಅಂತ ಕೇಳೋದಕ್ಕೆ ಶ್ರೀಮತಿ ಆ, ಸುಮಾ ಮಂಗಳ ಅಡಳ್ಳಿ ಅವರು ಅವರು ಏನು ಕಿಲ್ಕಾರಿ ಬಗ್ಗೆ, ತಾಯಿ ಮತ್ತು ಮಗುವಿನ ಆ, ರಕ್ಷಣೆ ಮತ್ತು ಆರೋಗ್ಯದ ಬಗ್ಗೆ ಒಂದು ಉಪಯುಕ್ತವಾದ ಒಂದು ಫೋನ್ ಕರೆ ಬರ್ತದೆ ಬೆಂಗಳೂರಿಂದ.
ಮಂಗಳ.
ಸೊ ಇದರಿಂದ ತುಂಬ ಅನುಕೂಲ ಆಗ್ತದೆ. ನಾನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನಾನು ಚಿರಋಣಿ ಆಗ್ತೀನಿ ಅಂತ ಇವತ್ತು.